Hello guys, welcome back to our Navya Veeresh YouTube channel. So ಇವತ್ತೇನಪ್ಪ important video ಮಾಡಕತ್ತೀನಿ ಅಂತಂದ್ರೆ, ಸೊ ರಾಯಚೂರೊಳಗೆ ಫ್ರೀ ಕಣ್ಣಿನ ಆಪ್ರೇಷನ್ ಮಾಡಾಕತ್ತಾರ. ಸೊ ನಾವು ಕೂಡ ಹೊಂಟೀವಿ ಜಲ್ದಿ ಎದ್ದು. ಆ್ಯಂಡ್ ಟೈಮ್ ಕೂಡ ನೋಡ್ತಿರ್ಬೋದು, 6:30 ಆಗೈತಿ. ಇನ್ನೇನು ರಾಯಚೂರಿಗೆ ಹೋಗ್ಬೇಕು ಅನ್ನೋಷ್ಟ್ರೊಳಗೆ ಇನ್ನೂ ಒಂದು 10-11 ಆಗ್ಬೋದು ಅನ್ಸುತ್ತೆ ಮೇ ಬಿ. ಸೊ ಬರ್ರಿ, ಕಣ್ಣಿನ ತಪಾಸಣೆ ಒಳಗೆ ಹೆಂಗಿರ್ತೈತಿ, ಅಲ್ಲಿ ಎಷ್ಟು ಜನ ಬಂದಿರ್ತಾರಂತ ನಿಮಗೂ ತೋರಿಸ್ತೀನಿ. ಆ್ಯಂಡ್ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಮತ್ತು ಈಕಿನ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂತಾನ ಅಂತಂದಿರಿ, ನನಗಲ್ಲ. ಆ್ಯಂಡ್ ನಮ್ಮ ಅಜ್ಜಗೆ ಭಾಳ ದಿನದಿಂದ ಕಣ್ಣು ಆಪ್ರೇಷನ್ ಮಾಡಿಸ್ಬೇಕಂತನ ಅಂದ್ಕೊಂಡಿದ್ವಿ. ಆ್ಯಂಡ್ ಇದು ಒಂದು ಒಳ್ಳೆ ಪ್ಯಾಂಪ್ಲೇಟ ಬಂದಿತ್ತು ನಮ್ಗೆ. ಆ್ಯಂಡ್ ಅಲ್ಲಿಲ್ಲೇ ಕೇಳಿದ್ವಿ. ಸೊ ರಾಯಚೂರೊಳಗೆ ಬೆಸ್ಟ್ ಐತಿ ಮಾಡಿಸೋದು ಅಂಥೇಳಿ ನಾವು ಡಿಸೈಡ್ ಮಾಡ್ಕೊಂಡ್ವಿ. ಆ್ಯಂಡ್ ಹೊಂಟೀವಿ.
ಇನ್ನು ಡೈರೆಕ್ಟ್ ನಮ್ಗೆ ಲಿಂಗ್ಸೂರಿಂದ ರಾಯಚೂರ್ಗೆ ಡೈರೆಕ್ಟ ಬಸ್ ಸಿಕ್ತು. ಸೊ ನಮ್ಮ ಅಜ್ಜವ್ರಿಗೆ ಆಲ್ರೆಡಿ ಸ್ವಲ್ಪ ಭಯ ಭಯ ಅನ್ಸಾಕತ್ತೈತೇನೋ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ಅವರು ಕೂಡ ಮಾಡಿಸ್ಕೊಳ್ಳೋದು. ಬರ್ರಿ. ನನಗೆ ಮೊದಲೇ ಹೇಳ್ಬೇಕಂದ್ರೆ ರಾಯಚೂರೊಳಗೆ ಯಾವ ಆಸ್ಪತ್ರೆ ಏನು ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ನೋಡ್ರಿ, ನಮ್ಮ ಲಾಯರ್ ಅಣ್ಣನ ಕರ್ಕೊಂಡು ಎಲ್ಲ ಹೆಲ್ಪ್ ಮಾಡಕತ್ತಿದ್ದ. ಸೊ ಹಾಗಾಗಿ ನಾವು ರಾಯಚೂರಿಗೆ ಹೋಗ್ಬೇಕಾತ, ಇಲ್ಲ ಅಂತಂದ್ರೆ ನಾವು ಪ್ರೈವೇಟ್ ಹಾಸ್ಪಿಟ್ಲ್ ಒಳಗೆ ಈ ಥರ ಮಾಡಿಸ್ಬೇಕಂತ ರೆಡಿ ಆಗಿಬಿಟ್ಟಿದ್ವಿ. ಸೊ ನಮ್ಮಣ್ಣ ಏನಂದ, ಇಲ್ಲೇ ಮಾಡಿಸ್ಕೊರಿ, ನಾನು ಇರ್ತೀನಿ ಅಂಥೇಳಿ. ಸೊ ಹಾಗಾಗಿ ನಾವು ಬರಬೇಕಾಯ್ತು. ಸೊ ಒಳಗೆ ಕಾಲು ಇಡ್ತಿದ್ದಂಗನ ಸಿಕ್ಕಾಪಟ್ಟೆ ಜನ, ರಶ್ ಅಂದರೆ ರಶ್ ಸಿಕ್ಕಾಪಟ್ಟೆ. ರಾಯಚೂರು ಅಂದರೆ ಆ ಕಡೆ ಆಂಧ್ರ ಪ್ರದೇಶ ಸುತ್ತಮುತ್ತ ಪ್ರತಿಯೊಬ್ಬರು ಸಿಕ್ಕಾಪಟ್ಟೆ ಜನ ಬಂದುಬಿಟ್ಟಿದ್ರು. ನಮ್ಗಂತೂ ಯಾಕಾದರೂ ಹೋಗ್ಬಿಟ್ವಿ ಏನೋಪ್ಪ ಅಂತ ಅನಿಸ್ಬಿಡ್ತು. ಸೊ ಇರಲಿ, ಇನ್ನು ಮುಂದೆ ಏನಾಗುತ್ತೆ ನೋಡೋಣ. ಇನ್ನು ನಮ್ಮಣ್ಣ ಚೀಟಿ ಮಾಡ್ಸಕ್ಕೆ ಕರ್ಕೊಂಡು ಹೋಗೇ ಬಿಟ್ಟ. ಇವರು ಹೆದ್ರು ಬಿಟ್ಟಿದ್ರು, ಇವ್ರು ಯಾಕೆ ವೀಡಿಯೋ ಮಾಡ್ತಾರ ಅಂತ. ಇಲ್ಲಿ ನೋಡ್ತಿರ್ಬೋದು. ಸೊ ಅವರು ಕೇಳಿದರೆ ನಾ ಯೂಟ್ಯೂಬ್ ವ್ಲಾಗ್ ಮಾಡಕತ್ತೀನಿ ಅಂತೇಳಿ. ಸೊ ಇರಲಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು, BP check ಮಾಡಿಸಿದ್ವಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಶುಗರ್ ಕೂಡ ಚೆಕ್ ಮಾಡಿಸಿದ್ವಿ. ಎರಡೂ ಕೂಡ ನಾರ್ಮಲ್ ಆಗೇ ಇತ್ತು. ಆ್ಯಂಡ್ ಆಪ್ರೇಷನ್ ನೀವು ಮಾಡ್ಕೋಬೋದು ಅಂತ ಹೇಳಿದರು. ಆ್ಯಂಡ್ ನೆಕ್ಸ್ಟ್ ಚೀಟಿ ಅದು ಮಾಡಿಸ್ಕೊಂಡ್ಮೇಲೆ ಮತ್ತೆ ಪಾಳ್ಯಕ್ಕೆ ನಿಂದಿರ್ಬೇಕಾಕೈತಿ. ಇಂಥ ಗದ್ದಲದಾಗ ಇರುವಂಥ ಪಾಳೆ ನಮಗೇನು ಸಿಗುತ್ತೆ ಇಲ್ಲೋ ಅಂತ ಅಂದ್ಕೊಂಬಿಟ್ಟಿದ್ವಿ. ಆ್ಯಂಡ್ ನೆಕ್ಸ್ಟ್ ನಮ್ಮಣ್ಣ ಲಾಯರ್ ಇರೋದ್ರಿಂದ, ಸಿಕ್ಕಾಪಟ್ಟೆ ಜನ ಅಲ್ಲಿ ಪರಿಚಯ ಇರೋದ್ರಿಂದ, ಸೊ ಡೈರೆಕ್ಟಾಗಿ ನಮಗೆ ಒಳಗಡೆ ಹೋಗೋಕೆ ಅವಕಾಶ ಸಿಕ್ತು. ಏನಿಲ್ಲ ಅಂದ್ರೆ ಒಂದು ಎರಡು ಮೂರು ಲೈನ್ ಅಂತೂ ನಿಂತಿದ್ದರು. ಸೊ ಹಾಗಾಗಿ ಬೇಗ ನಮ್ದು ಪಾಳೆನೂ ಬಂತು. ಇನ್ನೇನು ಆಪ್ರೇಷನ್ ಮಾಡಿಸ್ಕೋಬೋದು ಅನ್ನೋ ಅಷ್ಟ್ರೊಳಗೆ ಎಲ್ಲ ಬ್ಯಾಟ್ರಿ ಅದು ಚೆಕ್ ಮಾಡಿಸಿದ್ರು. ಸೊ ಫೈನಲಿ ನಮ್ಮ ಅಜ್ಜವ್ರಿಗೆ ಬ್ಯಾಟ್ರಿ ಹಿಡಿದು ಚೆಕ್ ಮಾಡಿದ್ರೆ ಇನ್ನೂ ಪರಿ ಬಂದಿಲ್ಲ ಅಂದರೆ, ಯಾಕಂದ್ರೆ ನಂಗೆ ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ಅಲ್ಲಿ ವೀಡಿಯೋ ಮಾಡಿಲ್ಲ. ಆ್ಯಂಡ್ ನೆಕ್ಸ್ಟ್ ಅವ್ರಿಗೆ ಪರಿ ಇನ್ನೂ ಗಟ್ಟಿ ಆಗಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಹಂಗೆ ಬರಬೇಕಾಗ್ತ, ಇಲ್ಲ ಅಂತಂದ್ರೆ ಕಣ್ಣು ಆಪ್ರೇಷನ್ ಇಷ್ಟೊತ್ತಿಗೆ ಆಗಿಬಿಡೋದು. ಆ್ಯಂಡ್ ನೆಕ್ಸ್ಟ್ ಇನ್ನೂ ಒಂದು 2-3 ಮಂತ್ ಆದಮೇಲೆ ಮತ್ತೆ ಮಾಡ್ತೀನಿ ಅಂತಂದಾರ. ಆ್ಯಂಡ್ ನೆಕ್ಸ್ಟ್ ಇಲ್ಲೇ ಇದೇ ಹಾಸ್ಪಿಟ್ಲಲ್ಲಿ ಜೂನ್ ಮಂತಲ್ಲಿ ಮತ್ತೆ ಹಂಗೆ ಬಂದು ಇನ್ನೇನು ಕುಂತಿದ್ವಿ, ಇಲ್ಲಿ ಡೈರೆಕ್ಟಾಗಿ ಬಂದುಬಿಟ್ರೆ ಎದುರಿಗೆ. ನಂಗಂತೂ ಭಯನೇ ಆಗಿಬಿಡ್ತು. ಜೈಲಿಂದ ಬಂದಿದ್ದಾರೆ ಇವರು, ನೋಡ್ತಿರ್ಬೋದು. ಇಲ್ಲಿ ಕೂಡ ಇವರು ಕೂಡ ಏನೋ ಒಂದು ಆಗಿರುತ್ತಲ್ವ, ಸೊ ಹಾಗಾಗಿ ಇವರು ಕೂಡ ಬಂದಿದ್ರು, ನೋಡ್ತಿರ್ಬೋದು ನೀವು. ಸೊ ಸಿಕ್ಕಾಪಟ್ಟೆ ಜನನೂ ಬಂದಿದ್ರು. ಸಿಕ್ಕಾಪಟ್ಟೆ ಜನದಲ್ಲಿ ಒಂದು 10 ಜನದಲ್ಲಿ ಒಂದು ಇಬ್ಬರು ಮೂರು ಜನಕ್ಕೆ ಮಾಡ್ತಿದ್ರು. ಕೆಲವೊಂದಿಷ್ಟು ಜನಕ್ಕೆ ಮಾಡ್ತಾನೆ ಇರಲಿಲ್ಲ. ಈ ಒಂದು ಉಚಿತ ತಪಾಸಣೆಯನ್ನು ಇನ್ನೂ ಯಾರ್ಯಾರು ಮಿಸ್ ಮಾಡ್ಕೊಂಡಿರಿ, ಮತ್ತು ಈ ಅವಕಾಶನ ಪಡ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. And thank you so much, bye bye. And ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.